ಏಕಾಏಕಿ ಹದಿನೈದು ಪರ್ಸೆಂಟ್ ಅಷ್ಟು ಸಾರಿಗೆ ದರವನ್ನು ಏರಿಸಿ ಕಾರ್ಮಿಕರ, ಬಡವರ ಮತ್ತು ಮಧ್ಯಮ ವರ್ಗದವರ ಬದುಕನ್ನ ದುಸ್ತರ ಮಾಡಿದೆ. ಸೊ ದುರದೃಷ್ಟಕರ ಸಂಗತಿ ಅಂತಂದ್ರೆ ಮೋದಿಯ ಮಡಿಲು ಮಾಧ್ಯಮಗಳು ಕೇಂದ್ರದಿಂದ ರಾಜ್ಯಕ್ಕಾಗ್ತಾ ಇರುವಂತಹ ತೆರಿಗೆ ವಂಚನೆಯನ್ನ ಪ್ರಶ್ನಿಸೋದೇ ಇಲ್ಲ. ರಾಜ್ಯ ಸರ್ಕಾರ ಸಾರಿಗೆ ದರ ಏರಿಸಿರೋದು ತಪ್ಪು, ಅದನ್ನ ಖಂಡಿಸೋಣ. ಆದ್ರೆ ಅದಕ್ಕಿಂತ ದೊಡ್ಡ ಹೊರೆ ಕೇಂದ್ರ ಸರ್ಕಾರದ ಜಿಎಸ್ಟಿ ಪ್ರತಿನಿತ್ಯ ಜನರ ಜೀವನ ಹಿಂಡ್ತಾ ಇಲ್ವಾ? ಒಂದು ರೂಪಾಯಿ ತೆರಿಗೆ ಪಡೆದು ಹದಿನೈದು ಪೈಸೆ ವಾಪಸ್ ಕೊಟ್ಟು ರಾಜ್ಯದ ಜನತೆಯನ್ನ ವಂಚಿಸ್ತಾ ಇಲ್ವಾ? ಹಾಗಾದ್ರೆ eedina ಡಾಟ್ ಕಾಮ್ ನಮ್ಮ karnataka ನಡೆದ ಐವತ್ತು ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನ ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನ ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರ್ನ ಸಂಪರ್ಕಿಸಿ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಸಾರಿಗೆ ಬಸ್ ಪ್ರಯಾಣ ದರವನ್ನ ಆಳುವ congress ಸರ್ಕಾರ ಶೇಕಡ ಹದಿನೈದರಷ್ಟು ಏರಿಕೆ ಮಾಡಿದೆ. ಪ್ರತಿದಿನ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗ್ತಾ ಇರುವಂತಹ ಈ ದುರ್ದಿನಗಳಲ್ಲಿ, ನಿರುದ್ಯೋಗಗಳ ಸಂಖ್ಯೆ ಹೆಚ್ಚಾಗ್ತಾ ಇರುವಂತಹ ಈ ಹೊತ್ತಿನಲ್ಲಿ ರಾಜ್ಯ ಸರ್ಕಾರ ಸಾರ್ವಜನಿಕ ಸಾರಿಗೆ ದರವನ್ನ ಏಕಾಏಕಿ ಹದಿನೈದು ಪರ್ಸೆಂಟ್ ಏರಿಸೋದು ನಿಜಕ್ಕೂ ಖಂಡನೀಯ. ಒಂದ್ ಕಡೆ ಶಕ್ತಿ ಯೋಜನೆಯಿಂದ ರಾಜ್ಯದ ಮಹಿಳೆಯರಿಗೆ ಉಚಿತ ಪ್ರಯಾಣ ವ್ಯವಸ್ಥೆ ಕಲ್ಪಿಸಿರುವಂತಹ ರಾಜ್ಯ congress ಸರ್ಕಾರ ಆ ಕಾರಣಕ್ಕಾಗಿಯೇ ರಾಜ್ಯದ ಮಹಿಳೆಯರ ಮೆಚ್ಚುಗೆಗೆ ಪಾತ್ರ ಆಗಿದೆ. ಅವರಲ್ಲಿ ಕೊಳ್ಳುವ ಶಕ್ತಿಯನ್ನು ಹೆಚ್ಚಿಸಿ ರಾಜ್ಯದ ಆರ್ಥಿಕ ಚಲನಶೀಲತೆಗೆ ಒತ್ತು ಕೊಟ್ಟಿದೆ. ಇದು ಸಹಜವಾಗಿಯೇ ಬೇರೆ ರಾಜ್ಯಗಳಿಗೆ ಮಾದರಿಯಾಗಿದೆ. ಟೀಕಿಸ್ತಾ ಇದ್ದಂಥ bjp ಆಡಳಿತವಿರುವ ರಾಜ್ಯಗಳು ಕೂಡ ಶಕ್ತಿ ಯೋಜನೆ ಕುರಿತು ಅಧ್ಯಯನ ಮಾಡುವ, ಯೋಜನೆಯ ಸಾಧಕ ಬಾಧಕಗಳ ಕುರಿತು ಮಾಹಿತಿ ಸಂಗ್ರಹಿಸೋ ಕೆಲಸಕ್ಕೂ ಸಹ ಮುಂದಾಗಿದೆ. ಆದರೆ ಅದೇ ಸರ್ಕಾರ ಏಕಾಏಕಿ ಹದಿನೈದು ಪರ್ಸೆಂಟ್ ಅಷ್ಟು ಸಾರಿಗೆ ದರವನ್ನು ಏರಿಸಿ ಕಾರ್ಮಿಕರ, ಬಡವರ ಮತ್ತು ಮಧ್ಯಮ ವರ್ಗದವರ ಬದುಕನ್ನ ದುಸ್ತರ ಮಾಡಿದೆ. ಅವರ ಆಕ್ರೋಶಕ್ಕೂ ಗುರಿಯಾಗಿದೆ. ಸಾರಿಗೆ ದರ ಏರಿಸಿರುವ congress ಸರ್ಕಾರದ ಕ್ರಮವನ್ನ ಖಂಡಿಸಿ ವಿರೋಧ ಪಕ್ಷಗಳಾದ bjp ಮತ್ತು ಜೆಡಿಎಸ್ ಪ್ರತಿಭಟನೆ ನಡೆಸ್ತಾ ಇದೆ. ಶಕ್ತಿ ಗ್ಯಾರಂಟಿ ಯೋಜನೆಯಡಿ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ವ್ಯವಸ್ಥೆ ಮಾಡಿ ಅದರ ಹೊರೆಯನ್ನ ಪುರುಷರ ಮೇಲೆ ಹೇರ್ಲಾಗ್ತಾ ಇದೆ. ಒಂದ್ ಕೈಯಲ್ಲಿ ಕೊಟ್ಟು ಮತ್ತೊಂದು ಕೈಯಲ್ಲಿ ಕಿತ್ಕೊಳ್ತಾ ಇದೆ ಅಂತ ರಾಜ್ಯ ಸರ್ಕಾರದ ನಡೆಯನ್ನ ಟೀಕಿಸ್ತಾ ಇದೆ. ಸುಖಾಸುಮ್ಮನೆ ಪುರುಷರನ್ನ ಮಹಿಳೆಯರ ಮೇಲೆ ಎತ್ಕಟ್ತಾ ಇದೆ. ಆಳುವ ಸರ್ಕಾರ ಜನರನ್ನ ಕಷ್ಟಕ್ಕೆ ಸಿಲುಕಿಸೋಕೆ ನೋಡಿದಾಗ, ಅವರ ಬದುಕುವ ಹಕ್ಕನ್ನ ಕಸಿದುಕೊಳ್ಳೋಕೆ ಹವಣಿಸಿದಾಗ ಜನರ ಪರವಾಗಿ ನಿಲ್ಲೋದು ಎಲ್ಲರ ಕರ್ತವ್ಯ. ಹಾಗೇನೆ ಸಾರಿಗೆ ದರ ಏರಿಕೆಯ ವಿರುದ್ಧ ವಿರೋಧ ಪಕ್ಷಗಳು ಬೀದಿಗಿಳಿದು ಪ್ರತಿಭಟಿಸ್ತಾ ಇರೋದು ಸ್ವಾಗತಾರ್ಹ ಕ್ರಮ. ಸೊ ರಾಜ್ಯ ಸರ್ಕಾರಗಳು ದರ ಏರಿಕೆ ಮಾಡಿ ಜನರಿಗೆ ಬರೆ ಹಾಕ್ತಾ ಇದೆ ಎಂದಿರುವಂತಹ ವಿರೋಧ ಪಕ್ಷಗಳು ಜನರು ಬೀದಿಗಿಳಿದು ಸರ್ಕಾರವನ್ನ ಪ್ರಶ್ನಿಸದೇ ಇದ್ರೆ ಜನರ ಸುಲಿಗೆ ನಿರಂತರವಾಗಿ ನಡೆಯಲಿದೆ ಅಂತ ಜನರನ್ನ ಜಾಗೃತರನ್ನಾಗಿ ಮಾಡ್ತಾ ಇರೋ ಕ್ರಮ ಕೂಡ ಶ್ಲಾಘನೀಯ. ಸೊ ಸಾಮಾನ್ಯ ಜನರಿಂದ, ವಿವಿಧ ಸಂಘಟನೆಗಳಿಂದ ಮತ್ತು ರಾಜಕೀಯ ಪಕ್ಷಗಳಿಂದ ವಿರೋಧ ವ್ಯಕ್ತವಾಗ್ತಾ ಇದ್ದಂತೆ ಸಾರಿಗೆ ಸಚಿವರು ಸಾರಿಗೆ ದರ ಏರಿಸಿದ್ದಕ್ಕೆ ಅಂಕಿಅಂಶಗಳ ಮೂಲಕ ಸಮಜಾಯಿಷಿಯನ್ನ ಕೊಟ್ಟಿದ್ದಾರೆ. ಪ್ರತಿ ವರ್ಷ ದರ ಏರಿಕೆಯಾಗುವುದು ಸಹಜ ಪ್ರಕ್ರಿಯೆ ಅಂತ ಹೇಳಿದ್ದಾರೆ.
ಹಾಗೇನೆ ನೌಕರರ ವೇತನ, ಡೀಸೆಲ್ ಬೆಲೆ ಏರಿಕೆ, ಬಸ್ಗಳ ಕೊಳ್ಳುವುದು ಹಾಗೂ ಹಣದುಬ್ಬರದ ಕಾರಣಗಳನ್ನ ನೀಡಿದ್ದಾರೆ. ಸೊ ಸಾರಿಗೆ ಸಚಿವರ ಪ್ರಕಾರ ಇವೆಲ್ಲವೂ ಸಹ ಕ್ರಮಬದ್ಧವಾಗಿರಬೇಕು. ಎಲ್ಲಾ ಸರ್ಕಾರಗಳು ಮಾಡಿದಂತೆ ನಮ್ಮ ಸರ್ಕಾರವೂ ಮಾಡಿದೆ ಅಂತ ಸಮರ್ಥಿಸಿಕೊಳ್ಬಹುದು. ಆದರೆ ಬಡವರು, ಮಧ್ಯಮ ವರ್ಗದವರಿಗೆ ಹೊರೆಯಾಗದಂತೆ ಸಾಮಾನ್ಯರು ಪ್ರಯಾಣಿಸುವ ಬಸ್ ದರಗಳನ್ನು ಏರಿಸದೆ ಐಷಾರಾಮಿ ಬಸ್ ದರ ಏರಿಸಬೇಕು. ಸಾರಿಗೆ ನಿಗಮಗಳಲ್ಲಿ ಅತಿಯಾಗಿರುವಂತಹ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಬೇಕು. ನಿಗಮಗಳಿಗೆ ಅಧ್ಯಕ್ಷರನ್ನ ನೇಮಕ ಮಾಡಿ ಅವರಿಗೆ ಸಚಿವ ಸ್ಥಾನಮಾನ ನೀಡಿ ಬಿಳಿಯಾನೆ ಸಾಕೋದನ್ನ ಸರ್ಕಾರ ನಿಲ್ಲಿಸಬೇಕು. ಅಧಿಕಾರಿಗಳ ದುಂದು ವೆಚ್ಚವನ್ನ ಕಡಿತಗೊಳಿಸಬೇಕು ಮತ್ತು ಬೇರೆ ಬೇರೆ ಆದಾಯದ ಮೂಲಗಳಿಂದ ನಷ್ಟವನ್ನ ಸರಿದೂಗಿಸಿಕೊಳ್ಬೇಕು. ಸಾರ್ವಜನಿಕರಿಗೆ ಸಾರಿಗೆ ವ್ಯವಸ್ಥೆಯನ್ನ ಇನ್ನಷ್ಟು ಸುಲಭ ಸಾಧ್ಯವಾಗಿಸಬೇಕು. ಸೊ ಆ ನಿಟ್ಟಿನಲ್ಲಿ ಸಾರಿಗೆ ಸಚಿವರು ಯೋಚಿಸೋದನ್ನ ಬಿಟ್ಟು ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಕೂಡ ಸಾರಿಗೆ ಸಚಿವರಾಗಿದ್ರು. ಅವರ ಅವಧಿಯಲ್ಲಿ ಏಳು ಬಾರಿ ಸಾರಿಗೆ ದರವನ್ನ ಏರಿಸಲಾಗಿತ್ತು. ನಾವೀಗ ಹದಿನೈದು ಪರ್ಸೆಂಟ್ ಏರಿಸಿದ್ದಕ್ಕೆ ಪ್ರತಿಭಟಿಸ್ತಾ ಇರುವಂತಹ bjp ಅವರ ಆಡಳಿತದಲ್ಲಿ ನಲವತ್ತೆಂಟು ಪಾಯಿಂಟ್ ಎಂಟು ಪರ್ಸೆಂಟ್ ಅಷ್ಟು ಏರಿಕೆ ಮಾಡಿತ್ತು ಅಂತ congress ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಸೊ ಆಳುವ ಸರ್ಕಾರ ಏರಿಕೆ ಮಾಡೋದು, ವಿರೋಧ ಪಕ್ಷಗಳು ಪ್ರತಿಭಟಿಸೋದು ಸಾಮಾನ್ಯ ಅನ್ನುವಂತಾಗೋಗ್ಬಿಟ್ಟಿದೆ. ಇವರ ನಂತರ ಅವರು, ಅವರ ನಂತರ ಇವರು. ಒಟ್ನಲ್ಲಿ ಸಾರ್ವಜನಿಕ ಸಾರಿಗೆಯನ್ನ ನಂಬಿರುವಂತಹ ಕಾರ್ಮಿಕರು, ಬಡವರು, ಮಧ್ಯಮ ವರ್ಗದವರು ಕಷ್ಟಕ್ಕೆ ನಷ್ಟಕ್ಕೆ ಈಡಾಗೋದು ನಿರಂತರವಾಗ್ಬಿಟ್ಟಿದೆ. ಸೊ ಯಾವುದೇ ಸರ್ಕಾರ ಬಂದು ರಾಗಿ ಬೀಸೋದು ತಪ್ಪಲ್ಲ ಅನ್ನೋದು ಸತ್ಯ ಆಗ್ತಾನೆ ಇದೆ. ಸೊ ಸಾರಿಗೆ ದರ ಏರಿಕೆ ಆಗ್ತಾ ಇದ್ದಂತೆ ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂತಹ ಮೆಟ್ರೋ ರೈಲು ದರ ಕೂಡ ಹೆಚ್ಚಳವಾಗುವ ಸುದ್ದಿ ಇದೆ. ದರ ನಿಗದಿ ಸಮಿತಿಯು ಶೇಕಡ ನಲವತ್ತರಷ್ಟು ಶಿಫಾರಸನ್ನ ಮಾಡಿದೆ. ಆದ್ರೆ ಅದೇ ಅಂತಿಮ ಅಲ್ಲ. ಸೊ ಮಂಡಳಿಯ ತೀರ್ಮಾನ ಅಂತಿಮ ಆಗಿರುತ್ತೆ. ಸೊ ಪ್ರಯಾಣಿಕರ ಹಿತಾಸಕ್ತಿಯನ್ನ ನೋಡಿಕೊಂಡು ಬಿ ಎಂ ಆರ್ ಸಿ ಎಲ್ಗೂ ಸಹ ನಷ್ಟ ಆಗದಂತೆ ದರ ನಿಗದಿಯಾಗತ್ತೆ. ಸೊ ಶೇಕಡ ಹದಿನೈದರಿಂದ ಇಪ್ಪತ್ತರಷ್ಟು ದರ ಹೆಚ್ಚಳ ಮಾಡುವ ಸಾಧ್ಯತೆ ಇದೆ ಅಂತ ಅಧಿಕಾರಿಯೊಬ್ರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ನಮ್ಮ ಪ್ರಶ್ನೆ ಇರೋದು, ಸಾರಿಗೆ ದರ ಏರಿಸಿದಾಗ ವಿರೋಧಿಸಿ, ಪ್ರತಿಭಟಿಸಿ ಜನರಲ್ಲಿ ಜಾಗೃತಿ ಮೂಡಿಸೋದು ವಿರೋಧ ಪಕ್ಷಗಳ ಕೆಲಸ. ಅದನ್ನ bjp ಮತ್ತು ಜೆ ಡಿ ಎಸ್ ಮಾಡ್ತಾ ಇದೆ. ಇದು ಶ್ಲಾಘನೀಯ ಕೆಲಸ, ನಿಜವಾಗ್ಲೂ ಹೌದು. ಆದ್ರೆ ಕೇಂದ್ರ ಸರ್ಕಾರದ ಮೆಟ್ರೋ ದರ ಏರಿಕೆ ಮತ್ತು ಜೀವ ಹಿಂಡ್ತಾ ಇರುವಂತಹ ಸರಕು ಸೇವಾ ತೆರಿಗೆ ಜಿ ಎಸ್ ಟಿಯ ಬಗ್ಗೆಯೂ ಸಹ ಅವರು ಧ್ವನಿ ಎತ್ತಬೇಕಲ್ವಾ? ಇವುಗಳ ದರ ಏರಿಕೆಯೂ ಸಹ ಜನರಿಗೆ ಕಷ್ಟ ನಷ್ಟವನ್ನ ಉಂಟು ಮಾಡ್ತಾ ಇದೆ ಅಲ್ವಾ? ಒಂದು ದೇಶ ಒಂದು ಚುನಾವಣೆ ಬಗ್ಗೆ ದೊಡ್ಡ ಗಂಟಲಿನಲ್ಲಿ ಸಮರ್ಥಿಸಿಕೊಳ್ಳುವ ಸಂಘ ಪರಿವಾರ ಮತ್ತು bjp ನಾಯಕರು ಪಾಪ್ಕಾರ್ನ್ ಅನ್ನೋ ಒಂದೇ ವಸ್ತುವಿಗೆ ಶೇಕಡ ಐದು, ಹನ್ನೆರಡು ಮತ್ತು ಹದಿನೆಂಟು ಅಂದ್ರೆ ಮೂರು ರೀತಿಯ ಜಿ ಎಸ್ ಟಿಯನ್ನ ಜಡಿಯುವ ಕ್ರಮದ ಬಗ್ಗೆ ಮಾತಾಡೋದಿಲ್ಲ. ಇದು ಸಾರಿಗೆ ದರ ಏರಿಕೆಗಿಂತ ಅಮಾನುಷ ಅಲ್ವಾ? ಸೊ ಅದೇ ರೀತಿ ದೇಶದಲ್ಲಿ ಅತಿ ಹೆಚ್ಚು ಸರಕು ಮತ್ತು ಸೇವಾ ತೆರಿಗೆ ಪಾವತಿಸುವ ರಾಜ್ಯ ಅಂತಂದ್ರೆ ಅದು ಮಹಾರಾಷ್ಟ್ರ. ಅದರ ನಂತರದ ಸ್ಥಾನ ನಮ್ಮ karnataka ಬರುತ್ತೆ, ಎರಡನೇ ಸ್ಥಾನ. ಸೊ ನಮ್ಮ ರಾಜ್ಯದಿಂದ ಕೇಂದ್ರಕ್ಕೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ತೆರಿಗೆ ಉತ್ಪತ್ತಿಯಾಗಿರೋದು ಐವತ್ತೆಂಟು ಸಾವಿರದ ನೂರ ಮೂವತ್ತೊಂದು ಪಾಯಿಂಟ್ ಏಳು ಆರು ಕೋಟಿ ರೂಪಾಯಿಗಳು. ಸೊ ಅನುದಾನದ ರೂಪದಲ್ಲಿ ರಾಜ್ಯಕ್ಕೆ ಬರಬೇಕಾದಂಥ ಷೇರು ಮೂವತ್ತೇಳು ಸಾವಿರದ ಎರಡ್ನೂರ ಐವತ್ತೆರಡು ಕೋಟಿ ರೂಪಾಯಿ.
ಆದರೆ ಕೇಂದ್ರದಿಂದ ಬಿಡುಗಡೆ ಆಗಿರುವ ಮೊತ್ತ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಮೂವತ್ತೊಂದು ಕೋಟಿ ರೂಪಾಯಿಗಳು ಮಾತ್ರ. ಅಂದ್ರೆ karnataka ಒಂದು ರೂಪಾಯಿ ತೆರಿಗೆ ಕಟ್ಟಿದ್ರೆ ಕೇಂದ್ರ ಹದಿನೈದು ಪೈಸೆ ವಾಪಸ್ ಕೊಡ್ತಾ ಇದೆ. ಇದು ಕೇಂದ್ರ ಸರ್ಕಾರದ ದ್ರೋಹ, ವಂಚನೆ ಅಲ್ವಾ? ಇದು ಮಲತಾಯಿ ಧೋರಣೆ ಅಲ್ವಾ? ಸೊ ದುರದೃಷ್ಟಕರ ಸಂಗತಿ ಅಂತಂದ್ರೆ ಮೋದಿಯ ಮಡಿಲು ಮಾಧ್ಯಮಗಳು ಕೇಂದ್ರದಿಂದ ರಾಜ್ಯಕ್ಕಾಗ್ತಾ ಇರುವಂತಹ ತೆರಿಗೆ ವಂಚನೆಯನ್ನ ಪ್ರಶ್ನಿಸೋದೇ ಇಲ್ಲ. ಜನರ ಜೀವ ಹಿಂಡ್ತಾ ಇರುವಂತಹ ಜಿ ಎಸ್ ಟಿ ಬಗ್ಗೆ ಜನರಿಗೆ ತಿಳುವಳಿಕೆ ತುಂಬುತ್ತಾ ಇಲ್ಲ. ನಾವೇ ಇಷ್ಟು ತೆರಿಗೆ ಕಟ್ತಿದ್ದೇವೆ, ಕೇಂದ್ರ ಯಾಕೆ ಕಿಲುಬು ಕಾಸನ್ನ ಕೊಡ್ತಾ ಇದೆ ಅನ್ನೋ ಬಗ್ಗೆ ಬೆಳಕು ಚೆಲ್ಲೋದೇ ಇಲ್ಲ. ಬದಲಿಗೆ ಸಾರಿಗೆ ದರ ಏರಿಕೆಯಿಂದ ಜನರಿಗಾಗ್ತಾ ಇರುವಂತಹ ಅನಾನುಕೂಲಗಳ ಬಗ್ಗೆ ಹೇಳೋಕೆ ಆಳುವ congress ಸರ್ಕಾರದ ಶಕ್ತಿ ಯೋಜನೆಯನ್ನ ಎಳೆದು ತರ್ತಾರೆ. ಮಹಿಳೆಯರ ಮೇಲೆ ಪುರುಷರನ್ನ ಎತ್ತು ಕಟ್ತಾರೆ. ಸಾರಿಗೆ ದರ ಏರಿಕೆಯ ಬಗ್ಗೆ ಪುರುಷರನ್ನಷ್ಟೇ ಮಾತಾಡಿಸಿ ಇದೊಂದು ಕೆಟ್ಟ ಯೋಜನೆ ಅನ್ನೋದನ್ನ ವ್ಯವಸ್ಥಿತವಾಗಿ ಜನಮಾನಸದಲ್ಲಿ ಬಿತ್ತುತ್ತಾ ಇದ್ದಾರೆ. ಗ್ಯಾರಂಟಿಯಿಂದ ಖಜಾನೆ ಖಾಲಿ ಆಗ್ತಾ ಇದೆ ಅಂತ ಹೇಳ್ತಾರೆ. ರಾಜ್ಯ ದಿವಾಳಿಯತ್ತ ಸಾಗ್ತಾ ಇದೆ ಅಂತ ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾರೆ. ಅಷ್ಟೇ ಅಲ್ಲ, ಸಾರಿಗೆ ದರ ಏರಿಕೆಯನ್ನ ಖಂಡಿಸುವ ಈ ಸುದ್ದಿ ಮಾಧ್ಯಮಗಳು ನಾವು ಜನಪರವಾಗಿದ್ದೇವೆ ಅಂತ ತೋರ್ಪಡಿಸಿಕೊಳ್ಳೋಕೆ ವಿರೋಧ ಪಕ್ಷಗಳ ಪ್ರತಿಭಟನೆ, ನಾಯಕರ ಉಗ್ರ ಟೀಕೆ ಮತ್ತು ಪುರುಷರ ಆಕ್ರೋಶವನ್ನ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಸಹ ಪ್ರಸಾರ ಮಾಡುತ್ತೆ. ಇದಕ್ಕೆ ಪೂರಕವಾಗಿ ವಿರೋಧ ಪಕ್ಷ ನಾಯಕರಾದ ಆರ್ ಅಶೋಕ್ ದರ ಏರಿಕೆ ವಿರುದ್ಧ ಜನ ದಂಗೆ ಏಳ್ತಾರೆ ಅಂತ ಹೇಳ್ತಾರೆ. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ರಾಜ್ಯ congress ಸರ್ಕಾರದಲ್ಲಿ ಶೇಕಡ ಅರವತ್ತರಷ್ಟು ಲಂಚ ತಲುಪಿದೆ, ವಿಧಾನಸೌಧದಲ್ಲಿ ಸಚಿವರೇ ಲಂಚ ಪಡಿತಾರೆ ಅಂತ ಹೇಳ್ತಾರೆ. ಇದು ದೊಡ್ಡ ಸುದ್ದಿ ಆಗತ್ತೆ. ಇವೆಲ್ಲವೂ ಸಹ ವ್ಯವಸ್ಥಿತವಾಗಿ ರಾಜ್ಯ ಸರ್ಕಾರವನ್ನ ಹಣಿಯುವ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಆಡಳಿತ ಸರಿ ಇಲ್ಲ ಅಂತ ವ್ಯವಸ್ಥಿತವಾಗಿ ತೋರಿಸುವ ಒಂದು ಪ್ರೊಪಗಾಂಡ ಸುದ್ದಿಗಳಲ್ಲದೆ ಬೇರೇನೂ ಅಲ್ಲ. ರಾಜ್ಯ ಸರ್ಕಾರ ಸಾರಿಗೆ ದರ ಏರಿಸಿರೋದು ತಪ್ಪು, ಅದನ್ನ ಖಂಡಿಸೋಣ. ಆದ್ರೆ ಅದಕ್ಕಿಂತ ದೊಡ್ಡ ಹೊರೆ ಕೇಂದ್ರ ಸರ್ಕಾರದ ಜಿ ಎಸ್ ಟಿ ಪ್ರತಿನಿತ್ಯ ಜನರ ಜೀವನ ಹಿಂಡ್ತಾ ಇಲ್ವಾ? ಒಂದು ರೂಪಾಯಿ ತೆರಿಗೆ ಪಡೆದು ಹದಿನೈದು ಪೈಸೆ ವಾಪಸ್ ಕೊಟ್ಟು ರಾಜ್ಯದ ಜನತೆಯನ್ನ ವಂಚಿಸ್ತಾ ಇಲ್ವಾ? ಹಾಗಾದ್ರೆ bjp, ಜೆಡಿಎಸ್ ಮತ್ತು ಮಡಿಲ ಮಾಧ್ಯಮಗಳು ಇದನ್ನ ಪ್ರಶ್ನಿಸದೆ ಸಾರಿಗೆ ದರ ಏರಿಕೆಯನ್ನಷ್ಟೇ ಪ್ರಶ್ನಿಸೋದು, ಅದರಲ್ಲೂ ಮಹಿಳೆಯರ ಮೇಲೆ ಪುರುಷರನ್ನ ಎತ್ಕಟ್ಟೋದು ಎಷ್ಟು ಸರಿ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.